ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ನಿನ್ನೆ ನಡೆದಂಥ ಸೌತ್ ಆಫ್ರಿಕಾದ ರೀತಿ ನ್ಯೂಜಿಲ್ಯಾಂಡ್ನ ಸೆಮಿಫೈನಲಲ್ಲಿ ಯಾವ ರೀತಿ ಸೌತ್ ಆಫ್ರಿಕಾ ಮತ್ತೆ ಚೋಕರ್ಸ್ ಆಗೋದ್ರು, ಡಾಮಿನೇಟ್ನ New Zealand team south Africa ಮೇಲೆ ಮಾಡ್ತು. ಫಸ್ಟ್ ಸ್ಟಾರ್ಟಿಂಗ್ ಆಫ್ the ಇನ್ನಿಂಗ್ಸಲ್ಲೇ ಗೊತ್ತಾಗೋಗಿತ್ತು ಯಾವ ರೀತಿ ನ್ಯೂಜಿಲ್ಯಾಂಡ್ ಟಾರ್ಗೆಟ್ನ ಸೆಟ್ ಮಾಡ್ತು. ಅಲ್ಲಿಂದನೇ ಸೌತ್ ಆಫ್ರಿಕಾ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗಿತ್ತು. ನೆಕ್ಸ್ಟ್ ಎಲ್ಲ ಅಂತೂ ಸ್ವಲ್ಪ ಕಮ್ಬ್ಯಾಕ್ ಮಾಡ್ತೇವೋ ಅನ್ನೋಷ್ಟು ಹೋಪ್ನ South Africa starting of the openers ಅಂದರೆ ವ್ಯಾಂಡನ್ ಹುಸೇನ್ ಅದೇ ರೀತಿಯಾಗಿ ಬೌಮಾ ಅವರು ಆಟ ಆಡ್ತಿರ್ಬೇಕಾದ್ರೆ ಸ್ವಲ್ಪ ಹೋಪ್ಸ್ನ ತಂದು ಕೊಡ್ತಿದ್ರು. ಯಾವಾಗ ನೂರ ಇಪ್ಪತ್ತು ರನ್ಗೆ ಬೌಮಾ ಅವರ ವಿಕೆಟ್ ಬಿತ್ತು ಅಲ್ಲಿಂದ ಸಿಕ್ಕಾಪಟ್ಟೆ ಡೌನ್ಫಾಲ್ ಆದರು. ಆದರೆ ಮಿಡ್ಲ್ ಆರ್ಡರಲ್ಲಿ ಮಿಲ್ಲರಿಂದ ಸ್ವಲ್ಪ ಹೋಪ್ಸ್ನ ಬರ್ತಾ ಇತ್ತು. ಅದೆಲ್ಲದರ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದವರು ಹೊಸಬ್ರಾಗಿದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಪ್ಲೀಸ್ ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮೊದಲೇದಾಗಿ ನೋಡ್ತಾ ಇರೋದ್ರೆ ನಿನ್ನೆ ನಡೆದಂಥ ಮ್ಯಾಚಲ್ಲಿ ಸಿಕ್ಕಾಪಟ್ಟೆ ಹ್ಯೂಜ್ ಟೋಟಲ್ನ ಏನು ನ್ಯೂಜಿಲೆಂಡ್ ಟೀಮು ಟಾರ್ಗೆಟ್ನ ಸೆಟ್ ಮಾಡ್ತು ರಚಿನ್ ರವೀಂದ್ರ, ಅದೇ ವಿಲಿಯಮ್ಸನ್, ಅದೇ ರೀತಿ ಗ್ಲೆನ್ ಫಿಲಿಪ್ಸ್, ಇವ್ರು ಮೂರು ಜನರ ಬ್ಯಾಟಿಂಗಿಂದ ಸೌತ್ ಆಫ್ರಿಕಾ ಅಲ್ಲೇ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗಿತ್ತು. ಅಂತೂ ಸೌತ್ ಆಫ್ರಿಕಾದ ಬಾಲಿಂಗ್ ಲೈನಪ್ ಸಿಕ್ಕಾಪಟ್ಟೆ ವೀಕ್ ಆಗೋಯ್ತು. ಆ ರೀತಿ ಚೋಕರ್ಸ್ ಆಗಿ ಮತ್ತೆ ಎರಡು ಸಾವಿರದ ಹದಿನೈದರಲ್ಲಿ ಸೇಮ್ ಥಿಂಗ್ ಯಾವ ರೀತಿ ನ್ಯೂಜಿಲೆಂಡ್ ಮೇಲೆ ಆಗಿತ್ತು ಅದೇ ರೀತಿಯಾಗಿ ಸೇಮ್ ಸೇಮ್ ಟು ಸೇಮ್ ಕೊನೆಯ ತನಕ ಕೂಡ ಮಿಲ್ಲರ್ ಇದ್ದರೂ ಕೂಡ ಕಾಂಟ್ರಿಬ್ಯೂಷನ್ ಕೊಟ್ಟರು ಕೂಡ ಸೆಂಚುರಿ ಹೊಡೆದ್ರು ಕೂಡ ಒಟ್ಟಿನಲ್ಲಿ ವಿನ್ ಮಾಡಿಸ್ಲಿಕ್ಕೆ ಆಗಲಿಲ್ಲ ಸೌತ್ ಆಫ್ರಿಕಾನ. ಹೋದ ಬಾರಿ ಕೂಡ twenty twenty three O D I world ಕಪ್ನಲ್ಲೂ ಕೂಡ ಸೆಮಿಫೈನಲಲ್ಲೂ ಕೂಡ ಆಸ್ಟ್ರೇಲಿಯಾ ಜೊತೆಗೂ ಕೂಡ ಇದೇ ಆಗಿತ್ತು ಅವ್ರದ್ದು ಸೌತ್ ಆಫ್ರಿಕಾದು. ಒಟ್ಟಿನಲ್ಲಿ ಯಾವಾಗಲೂ ಕೂಡ ಸೆಮಿಫೈನಲ್ ಅದೇ ರೀತಿ ಫೈನಲಲ್ಲಿ ಬಂದ್ಕೊಂಡು ಚೋಕರ್ಸ್ ಆಗೋದಂತೂ ಸೌತ್ ಆಫ್ರಿಕಾ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದಾಗಿದೆ. ಇದರಿಂದಾಗಿ ನಮ್ಮ ಇಂಡಿಯಾಗೆ ಏನು ಅಡ್ವಾಂಟೇಜ್ ಅಂತ ಹೇಳಿದರೆ ನ್ಯೂಜಿಲ್ಯಾಂಡ್ ಅದೇ ರೀತಿಯಾಗಿ ಇಂಡಿಯಾ ಸಿಕ್ಕಾಪಟ್ಟೆ ಟಫ್ ಫೈಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಫೈನಲಲ್ಲಿ ಒಂಬತ್ತನೇ ತಾರೀಕಂತೂ ಹಂಡ್ರೆಡ್ ಪರ್ಸೆಂಟ್ ಬಿದ್ದೇ ಬೀಳುತ್ತೆ. ಈ ಟಫ್ ಫೈಟ್ನ ಯಾವ ರೀತಿ ಇರಬಹುದು ಅನ್ನೋದೇ ಹ್ಯೂಜ್ ಇಮ್ಯಾಜಿನೇಷನ್ ಮಾಡ್ಕೊಂಡು ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗೋದಂತೂ ನಮ್ಮ ಇಂಡಿಯನ್ ಟೀಮ್ ಅಂತ ಹೌದು. ಯಾಕಪ್ಪ ಅಂತ ಹೇಳಿ ಸಬ್ಲೈನ್ಸ್ ಫಾರ್ಮಲ್ಲಿ ಏನು ರಚಿನ್ ರವೀಂದ್ರ, will Young ಅವರು, ಅದೇ ರೀತಿ ವಿಲಿಯಮ್ಸನ್ನು, ಲೇತಮ್ ಎಲ್ಲ ಟಾಪ್ ಫೋರ್ ಟಾಪ್ ಫೈವ್ ಬ್ಯಾಟರ್ಸ್ಗಳು ಕೂಡ ಸೆಂಚುರೀಸ್ನ ಹೊಡೆದಿರೋದು. ಅವ್ರದ್ದೇ ಐದು ಸೆಂಚುರೀಸ್ಗಳಿದೆ ಅಂತಲೇ ಹೇಳ್ಬೋದು. ರಚಿನ್ ರವೀಂದ್ರ ಅವ್ರದ್ದಂತೂ ಸ್ಟ್ಯಾಟ್ ನೋಡ್ತಾ ಇದ್ರೆ ಬೆಂಕಿ ಸ್ಟ್ಯಾಟ್ ಇದೆ ಅವ್ರದ್ದು ಓಡಿಐ ಫಾರ್ಮೆಟಲ್ಲಿ. ಅದರಲ್ಲೂ I C C ಇವೆಂಟ್ಗಳಂತ ಬಂದರೆ ನಮ್ಮ ಇಂಡಿಯಾಗೆ ಸ್ವಲ್ಪ ಬ್ಯಾಕ್ ಫೈರ್ ಆಗೋದಂತ ಹೌದು. ಆದರೆ ನಮ್ಮ ಇಂಡಿಯನ್ ಟೀಮ್ ಒಂದು ಡಿಸೈಡ್ ಏನಪ್ಪ ಅಂತ ಹೇಳಿದ್ರೆ ಚೇಸಿಂಗ್ ಸಿಕ್ಕರಂತೂ ಈಸಿಯಾಗಿ ಮಾಡುತ್ತೆ ಅಂತ ಅನ್ನಿಸ್ತಾ ಇದೆ. ಎಷ್ಟೇ ಟೋಟಲ್ ಅದು ಕೂಡ ನನ್ನ ಪ್ರಕಾರ ಯಾವುದೇ ಟೀಮ್ ನ್ಯೂಜಿಲೆಂಡ್ ಟೀಮ್ ಅದು ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರು ಅಂತ ಹೇಳಿದ್ರೆ ನಮ್ಮ ಇಂಡಿಯಾದ ಬೌಲಿಂಗ್ಗೆ ಒಂದು ಎರಡುನೂರ ಎಪ್ಪತ್ತು ಹೈಯೆಸ್ಟ್ ರನ್ ಹೋಗ್ಬೋದು, ಅಷ್ಟು ಹೋಗಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಏನಾದರೂ ನಮ್ಮ ಇಂಡಿಯಾ ಬ್ಯಾಟಿಂಗ್ ಮಾಡಿದ್ರೆ ನನ್ನ ಪ್ರಕಾರ ಎರಡುನೂರ ಎಂಬತ್ತು ಹತ್ತತ್ರ ಟಾರ್ಗೆಟ್ ಕೊಡ್ಬೋದು ಅಂತ ಅನ್ನಿಸ್ತಾ ಇದೆ. ಏನಾಗ್ಬೋದು ಟಾಸಲ್ಲಿ ಅನ್ನೋದು ಒಂಬತ್ತನೇ ತಾರೀಕಿಗೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ನ್ಯೂಜಿಲೆಂಡ್ ಬಂದಿರೋದಕ್ಕಾಗಿ ನಮ್ಮ ಇಂಡಿಯಾಗೆ ಸ್ವಲ್ಪ ಭಯ ಅಂತ ಆಗೋದು ಹೌದು. I C C event ಅಂತ ಬಂದರೆ ನ್ಯೂಜಿಲೆಂಡ್ ಡಾಮಿನೇಟ್ ಮಾಡಿರೋದು ಅಂತ ಹೌದು. ಈಗ ಸದ್ಯದ ಫಾರ್ಮ್ ನೋಡ್ತಾ ಇದ್ರೆ ನಮ್ಮ ಇಂಡಿಯಾ ಡಾಮಿನೇಟ್ ಮಾಡಿದೆ. ಅದೇ ಸ್ಪಿನ್ನರ್ಸ್ಗಳಿಗೆ ಅದೇ ರೀತಿಯಾಗಿ ಅವ್ರದ್ರಲ್ಲೂ ಕೂಡ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಬೌಲಿಂಗ್ ಅಟ್ಯಾಕ್ ಇಲ್ಲ. ರೋಕರ್ ಅವರು, ಅದೇ ರೀತಿಯಾಗಿ ಮ್ಯಾಟ್ ಹೆನ್ರಿ ಅವರು.
ಇವ್ರದ್ದೇ ಮೇನ್ ಕಾಂಬಿನೇಷನ್ ಆಗಿರೋದ್ರಿಂದ ಅವ್ರದ್ದು ಬೌಲಿಂಗ್ ಅಟ್ಯಾಕ್ ಸ್ಯಾಂಟ್ನರ್ ಅವರು ಮೇನ್ ಸ್ಪಿನ್ನರ್ಸ್ ಆಗಿ ಸ್ಯಾಂಟ್ನರ್ ಇರೋದ್ರಿಂದ ರಚಿನ್ ರವೀಂದ್ರ ಎಕ್ಸ್ಟ್ರಾ ಸ್ಪಿನ್ನರ್ಸ್ ಆಗಿ ಅಡಿಷ್ನಲ್ ಸ್ಪಿನ್ನರ್ ಆಗಿ, ಡೇರಿಲ್ ಮಿಚೆಲ್ ಅವರು ಆಲ್ರೌಂಡರ್ ಆಗಿ, ನಮ್ಮ ಇಂಡಿಯಾ ಕಡೆ ಬಂದು ಹಾರ್ದಿಕ್ ಪಾಂಡ್ಯ ಶಮಿ ಅವರೇ ಲೀಡಿಂಗ್ ಫ್ರಮ್ the front ಆಗಿ ಪೇಸ್ ಅಟ್ಯಾಕಲ್ಲಿ ಇರ್ತಾರೆ. ಸ್ಪಿನ್ನಲ್ಲಂತೂ ಕೇಳೋದೇ ಬೇಡ, ಜಡ್ಡು, ಅದೇ ರೀತಿಯಾಗಿ ಅಕ್ಷರ್, ವರುಣ್ ಚಕ್ರವರ್ತಿ, ಕುಲ್ದೀಪ್ ಯಾದವ್ ನಾಲ್ಕು ಜನ ಸ್ಪಿನ್ನರ್ಸ್, ಆರು ಜನ ಬೌಲಿಂಗ್ ಆಪ್ಷನಲ್ಲಿ ನಮ್ಮ ಇಂಡಿಯಾ ಟೀಮ್ ಹೋಗುತ್ತೆ. ಅವ್ರದ್ದು ಬ್ಯಾಟಿಂಗಲ್ಲಂತೂ ಹೇಳಿದಾಗೆ ನಮ್ಮ ಇಂಡಿಯಾ ಕಡೆ ಬ್ಯಾಟಿಂಗಲ್ಲಿ ಶುಭ್ಮನ್ ಗಿಲ್ ಅವರು ಕ್ಲಿಕ್ ಆಗಲೇಬೇಕು. ಓಡಿಐ ನಂಬರ್ ಒನ್ ಬ್ಯಾಟರ್ ಹಾಕೊಂಡು ಆ ರೀತಿ ಬ್ಯಾಟ್ ಫಾರ್ಮಲ್ಲಿ ಇರೋದು, ಅದೇ ರೀತಿಯಾಗಿ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡಬೇಕು. ಹೋದ ಎರಡು ಮ್ಯಾಚಲ್ಲೂ ಕೂಡ ಒಂಚೂರು ಕೂಡ ರನ್ಸೇ ಬರಲಿಲ್ಲ, ಒಂಥರ ಬ್ಯಾಟ್ಗೆ ಬೋಲೆ ಕನೆಕ್ಟ್ ಆಗಲ್ಲ, ಒಂಥರ ಕ್ಲೂಲೆಸ್ ಆಗಾಗ್ತಾರೆ ಅಂತಲೇ ಹೇಳ್ಬೋದಾಗಿದೆ ಶುಭ್ಮನ್ ಗಿಲ್ ಅವರು. ಅದೇ ರೀತಿಯಾಗಿ ರೋಹಿತ್ ಶರ್ಮಾ ಅವರಂತೂ ಇನ್ಕ್ರೆಡಿಬಲ್ ಸ್ಟಾರ್ಟ್ನ ಕೊಟ್ಕೊಂಡು ಅದನ್ನು ಯುಟಿಲೈಸ್ ಮಾಡಲಿಕ್ಕಾಗಲ್ಲ ರೋಹಿತ್ ಶರ್ಮಾ ಅವರ ಹತ್ರ, ಅಲ್ಲೇ ವಿಕೆಟ್ನ ಒಪ್ಪಿಸ್ಬಿಡ್ತಾರೆ. ಒಟ್ಟಿನಲ್ಲಿ ರೋಹಿತ್ ಶರ್ಮಾ ಅವರು ಯಾವ ರೀತಿ ಅಟ್ಯಾಕಿಂಗ್ ಸ್ಟಾರ್ಟ್ ಮಾಡ್ತಾರೆ, ಹೋದ ಸೆಮಿಫೈನಲಲ್ಲಿ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ನ್ಯೂಜಿಲೆಂಡ್ ಟೀಮ್ನ ಬೀಟ್ ಮಾಡಿತ್ತು ಮುಂಬೈನಲ್ಲಿ, ಅಂದರೆ ವಾಂಖೇಡೆಯಲ್ಲಿ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ, ಅದೇ ರೀತಿಯಾಗಿ ಸಿಮಿಲರ್ ಆಗಿ ಏನಾದರೂ ನ್ಯೂಜಿಲೆಂಡ್ನ ಬೀಟ್ ಮಾಡಬೇಕು. ಒಟ್ಟಿನಲ್ಲಿ ನಮ್ಮ ಇಂಡಿಯಾಗಂತೂ ಸಿಕ್ಕಾಪಟ್ಟೆ ಟ್ರಬಲ್ ಅಂತೂ ಇದ್ದೇ ಇದೆ. ಅದರಲ್ಲೂ ಇಂಡಿಯಾ ನ್ಯೂಜಿಲೆಂಡ್ ಫೈನಲ್ ಆಗಿರೋದ್ರಿಂದ ಸೌತ್ ಆಫ್ರಿಕಾ ಅಂತೂ ಮತ್ತೆ ಚೋಕರ್ಸ್ ಆಗಿರೋದಂತೂ ಹೌದು. ಮಿಲ್ಲರ್ ಅವ್ರದ್ದು ಒಂಥರ ಸೆಂಚುರೀಸ್ ಆದರೂ ಕೂಡ ಕೊನೆಯ ಬಾಲಲ್ಲಿ ಏನು ಮುನ್ನೂರ ಅರವತ್ತ್ಮೂರು ರನ್ ಟಾರ್ಗೆಟ್ ಮಾಡೋದೇನು ಕಮ್ಮಿ ಮಾತೇನಲ್ಲ. ಅದರಲ್ಲಂತೂ starting of the first very first ಬಾಲಿಂದನೂ ಕೂಡ ಅಟ್ಯಾಕ್ ಆಗಲ್ಲ, ಪ್ರತಿ ಓವರ್ಗೂ ಒಂದೊಂದು ಬೌಂಡ್ರಿ ಅಂತೂ ಬೇಕೇ ಬೇಕಾಗತ್ತೆ. ಇವ್ರದಲ್ಲಿ ಬೂಮಾ ಅದೇ ರೀತಿಯಾಗಿ ಮಾರ್ಕ್ರಮ್ ಯಾವಾಗ ವಿಕೆಟ್ ಬಿತ್ತು ಕೊನೆ ಕೊನೆಯಲ್ಲಿ, ಅದರಲ್ಲಿ ಕ್ಲಾಸನ್ನಂತೂ ಬ್ಯಾಡ್ ಶಾಟ್, ಒಂಚೂರು ಕೂಡ ಒಬ್ಬರು ಕೂಡ ಅಲ್ಲಿ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಲಿಕ್ಕೆ ಟ್ರೈ ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ನರ್ವಸ್ ಆಗೋದು ಸೌತ್ ಆಫ್ರಿಕಾದವರು. ಆ ಚೇಸ್ನ ಹ್ಯೂಜ್ ಟೋಟಲ್ ಆಗಿರೋದ್ರಿಂದ ರಚಿನ್ ರವೀಂದ್ರ ಅವರು ಒಳ್ಳೆ ವಿಕೆಟ್ನ ತೆಗೆದಿರೋದು, ರಚಿನ್ ರವೀಂದ್ರ ಅವರು ಬ್ಯಾಟಿಂಗ್ ಅದೇ ರೀತಿ ಬೌಲಿಂಗ್ ಆಲ್ರೌಂಡಿಂಗ್ ಪ್ರದರ್ಶನದಿಂದಂತೂ ಸಿಕ್ಕಾಪಟ್ಟೆ ನ್ಯೂಜಿಲೆಂಡ್ ಟೀಮ್ಗೆ ಯೂಟಿಲೈಸ್ ಆಗ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ ಇಂಡಿಯಾ ಯಾವ ರೀತಿ ನ್ಯೂಜಿಲೆಂಡ್ ಮೇಲೆ ಫೈನಲ್ನ ಆಟ ಆಡುತ್ತೆ ಒಂಬತ್ತನೇ ತಾರೀಕು ಅಂದರೆ ನಮ್ಮ ಇಂಡಿಯನ್ ಟೀಮ್ಗೆ ಅಡ್ವಾಂಟೇಜ್ ಒಂದು ಕಡೆ ಆದರೂ ಕೂಡ ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಒಟ್ಟಿನಲ್ಲಿ ಯಾವ ರೀತಿ ಆಟ ಆಡುತ್ತೆ ನೋಡೋಣ. ಒಂಬತ್ತನೇ ತಾರೀಕಂತೂ ಪಕ್ಕ ಗೊತ್ತಾಗುತ್ತೆ ಯಾರು ವಿನ್ ಆಗ್ತಾರೆ I C C champion trophy. ಇದ್ರ ಬಗ್ಗೆ ಎಲ್ಲ ಮತ್ತೆ ಸಾಕಷ್ಟು ಮಾತಾಡೋಣ. ಇದಿಷ್ಟು ಇಂಡಿಯಾ ಅದೇ ರೀತಿಯಾಗಿ ಸೌತ್ ಆಫ್ರಿಕಾ ನ್ಯೂಜಿಲೆಂಡ್ ಈ ಮೂರು ಮ್ಯಾಚ್ ಟೀಮ್ಗಳ ಒಂಥರ ಭವಿಷ್ಯ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದರಲ್ಲಿ ಇಂಡಿಯಾ ಅದೇ ರೀತಿ ನ್ಯೂಜಿಲೆಂಡ್ ಅಂತೂ ಫೈನಲ್ ಆಡುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.